ಮಾರ್ಗಶಿರ ಅಮಾವಾಸ್ಯೆ ಮಾಹಿತಿ ತಿಳಿಸಿಕೊಡ್ತಾ ಇದ್ದೀನಿ. ವರ್ಷದ ಕೊನೆಯ ಅಮಾವಾಸ್ಯೆ ಪುಷ್ಪ ಅಮಾವಾಸ್ಯೆ ಅಥವಾ ಎಳ್ಳು ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಅಮಾವಾಸ್ಯೆ ತಿಥಿ ಯಾವಾಗ ಆರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಎಂದು ವಿಶೇಷ ಏನು, ಆಚರಣೆ ಹೇಗೆ ಎಲ್ಲ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್. ಪ್ರತಿಯೊಂದು ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಇರುವಂಥ ಕಷ್ಟಗಳು, ಅಡೆತಡೆಗಳು ನಿವಾರಣೆ ಆಗಬೇಕೆಂದರೆ ಅಮಾವಾಸ್ಯೆ ಹುಣ್ಣಿಮೆ ಆಚರಣೆ ತುಂಬಾ ಮುಖ್ಯ. ಅದರಲ್ಲಿ ಕೆಲವೊಂದು ಅಮಾವಾಸ್ಯೆಗಳು ನಾವು ಮಾಡಿಕೊಳ್ಳುವಂಥ ಸಣ್ಣ ಸಣ್ಣ ಪರಿಹಾರಗಳು ಸಾಕಷ್ಟು ದೋಷಗಳನ್ನು ನಿವಾರಣೆ ಆಗುತ್ತದೆ, ಜೀವನದಲ್ಲಿ ಏಳಿಗೆ ಅನ್ನೋದು ಆಗುತ್ತದೆ. ಇದೇ ರೀತಿ ಎಳ್ಳು ಅಮಾವಾಸ್ಯೆ ದಿನ ಮಾಡುವಂಥ ಸಣ್ಣ ಸಣ್ಣ ಪರಿಹಾರ, ನಾವು ಕೊಡುವಂಥ ಸಣ್ಣ ಪುಟ್ಟ ದಾನಗಳಿಂದ ಒಳ್ಳೆಯ ಪರಿಹಾರ ನಮಗೆ ಸಿಗುತ್ತದೆ. ಎಳ್ಳು ಅಮಾವಾಸ್ಯೆ ತಿಥಿ ಆರಂಭ ಇದೇ ಡಿಸೆಂಬರ್ 19 ಶುಕ್ರವಾರ ಬೆಳಗ್ಗೆ 5 ಗಂಟೆಯಿಂದ ಆರಂಭವಾಗಿ ಮರುದಿನ 20 ಶನಿವಾರ ಬೆಳಗ್ಗೆ 7:10 ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತದೆ. ನಮಗೆ ಪೂರ್ಣ ಅಮಾವಾಸ್ಯೆ ತಿಥಿ 19 ಶುಕ್ರವಾರ ಇರುತ್ತದೆ. ಎಳ್ಳು ಬೆಳೆ ಬಂದಿರೋ ಈ ದಿನ ಎಳ್ಳು ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ವಿಶೇಷವಾಗಿ ಇದು ರೈತರಿಗೆ ವಿಶೇಷ ಆಚರಣೆ. ಒಳ್ಳೆ ಬೆಳೆಗಳನ್ನು ಕೊಡುವಂಥ ಭೂಮಿ ತಾಯಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಹೊಲದಲ್ಲಿ ಪಾಂಡವರನ್ನು ಪೂಜೆ ಮಾಡುತ್ತಾರೆ. 5 ಕಲ್ಲು ಇಟ್ಟು ಪೂಜೆ ಮಾಡುತ್ತಾರೆ. ನೈವೇದ್ಯ ತರಕಾರಿಗಳನ್ನು ಹಾಕಿ ಪಲ್ಯ ಮಾಡಿ ಹೋಳಿಗೆ, ಸಜ್ಜಿ ರೊಟ್ಟಿ, ಅನ್ನ, ಕಡುಬು ಎಲ್ಲ ತಯಾರಿಸಿಕೊಂಡು ಹೊಲಕ್ಕೆ ಹೋಗಿ ಪಾಂಡವರ ಪೂಜೆ ಮಾಡಿ ನೈವೇದ್ಯವನ್ನು ಕೈಯಲ್ಲಿ ಇಟ್ಟು ಹೊಲದ ತುಂಬ ಎರಚುತ್ತಾರೆ. ಅದಕ್ಕೆ ಚರಗ ಹೊಡೆಯೋದು ಅನ್ನುತ್ತಾರೆ. ಅಲ್ಲಿಗೆ ಹೋದವರು ಎಲ್ಲ ಅಲ್ಲೇ ಹೊಲದಲ್ಲಿ ಕುಂತು ಊಟ ಮಾಡುತ್ತಾರೆ. ಇದು ರೈತನಿಗೆ ಸುಗ್ಗಿ ಹಬ್ಬನೇ ಅಂತಾನೆ ಹೇಳಬಹುದು. ಬೆಳೆಗಳ ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡಿ ಹಿರಿಯರ ದೇವರುಗಳ ಸ್ಮರಣೆ ಮಾಡುವ ವಿಧಾನ. ಅದೆಲ್ಲ ಈಗ ಬೆಳೆದಿರುವಂಥ ಎಳ್ಳನ್ನು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಹಾಕಿ ಹೋಳಿಗೆ ಮಾಡುತ್ತಾರೆ. ಎಳ್ಳು ಬೆಲ್ಲ ಮತ್ತು ಕಬ್ಬನ್ನು ಎಲ್ಲರಿಗೂ ಹಂಚುತ್ತಾರೆ. ಬನ್ನಿ ಇವಾಗ ನಾವು ಕೆಲವೊಂದು ಪರಿಹಾರ ಮಾಡಿಕೊಳ್ಳುವುದು ಯಾವ ಯಾವ ಪರಿಹಾರ, ಇದರಿಂದ ಯಾವ ಯಾವ ದೋಷಗಳು ನಿವಾರಣೆ ಆಗುತ್ತೆ ಅಂತಲೂ ಹೇಳ್ತೀನಿ. ಅಮಾವಾಸ್ಯೆ ದಿನ ಸ್ನಾನ ಮಾಡೋಕ್ಕಿಂತ ಮುಂಚೆ ತಲೆಗೆ ಸ್ವಲ್ಪ ಎಳ್ಳೆಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ತುಂಬಾ ಒಳ್ಳೆಯದು. ಇದರಿಂದ ಪಿತೃದೋಷಗಳು, ಶನಿ ದೋಷಗಳು ನಿವಾರಣೆ ಆಗುತ್ತದೆ. ಅದರಿಂದ ಪೂರ್ತಿ ನಿವಾರಣೆ ಆಗುತ್ತೆ ಅನ್ನೋದಲ್ಲ, ಆದರೆ ಪ್ರಭಾವ ಸ್ವಲ್ಪ ಕಮ್ಮಿ ಆಗುತ್ತದೆ. ಇವಾಗ ಧನುರ್ಮಾಸ ಇರುವುದರಿಂದ ಬೆಳಗ್ಗೆನೇ ಬೇಗನೆ ಎದ್ದು ಬ್ರಾಹ್ಮಣ ಮುಹೂರ್ತದಲ್ಲಿ 4ರಿಂದ 5ರವರೆಗೂ ಸ್ನಾನ ಮುಗಿಸಿಕೊಳ್ಳಬೇಕು. ಈ ದಿನ ಎಳ್ಳನ್ನು ದಾನ ಮಾಡಬೇಕು. ಯಾವ ರೀತಿ ಬೇಕಾದರೂ ದಾನ ಮಾಡಬಹುದು. ಎಳ್ಳು ಸ್ವಲ್ಪ ಬೆಲ್ಲ ಹಾಕಿ, ಎಳ್ಳು ಸಕ್ಕರೆ ಹಾಕಿ ಹೊರಗಡೆ ಒಡ್ಡಾಡುವಾಗ ಗಿಡಗಳಿಗೆ ಎಲ್ಲಿರುತ್ತಾವೋ ಅಲ್ಲಿ ಸ್ವಲ್ಪ ಸ್ವಲ್ಪ ಚೆಲ್ಲಿದರೆ ಇರುಗಳು ಪಕ್ಷಿಗಳು ತಿನ್ನುತ್ತವೆ. ಇದರಿಂದಲೂ ನಿಮಗೆ ಒಳ್ಳೆಯ ಫಲವೇ ಸಿಗುತ್ತದೆ. ಅಷ್ಟೇ ಅಲ್ಲ, ಜೊತೆಗೆ ದೇವಸ್ಥಾನದಲ್ಲಿ ತಾಂಬೂಲದ ಜೊತೆಗೆ ಒಂದು ಎಳ್ಳಿನ ಪ್ಯಾಕೆಟು, ಸ್ವಲ್ಪ ದಕ್ಷಿಣೆ ಇಟ್ಟು, ಜೊತೆಗೆ ಅವತ್ತು ಮನೆಯಲ್ಲಿ ಪ್ರಸಾದವನ್ನು ಮಾಡಿದರೆ ಅದರಲ್ಲಿ ಸ್ವಲ್ಪ ಕಪ್ಪು ಎಳ್ಳು ಹಾಕಿ ದೇವಸ್ಥಾನಕ್ಕೆ ದೇವರಿಗೆ ಪ್ರಸಾದ ಅರ್ಪಿಸಿದ ಆದ ಮೇಲೆ ಅಲ್ಲಿ ಬರುವ ಭಕ್ತರಿಗೆ ಸ್ವಲ್ಪ ಸ್ವಲ್ಪ ಹಂಚಿದರೂ ತುಂಬ ಒಳ್ಳೆಯದು. ಅಥವಾ ದೇವಸ್ಥಾನಕ್ಕೆ ಆಂಜನೇಯನ ಸ್ವಾಮಿ, ಶನಿದೇವನ ದೇವಾಲಯಕ್ಕೆ ಹೋಗಿ ಎಳ್ಳೆಣ್ಣೆ ದಾನವಾಗಿ ಕೊಡಬಹುದು. ಇದು ಶುಕ್ರವಾರ ಮಾಡಿ, ಇಲ್ಲವೆಂದರೆ ಶನಿವಾರ ಬೆಳಗ್ಗೆ 7ರವರೆಗೂ ಅಮಾವಾಸ್ಯೆ ತಿಥಿ ಇರುವುದರಿಂದ 7 ಗಂಟೆಯ ಒಳಗಡೆ ಕೊಡಬಹುದು. ಸಾಧ್ಯವಾದರೆ ಎಲ್ಲರೂ ಮಾಡಿ ಭಗವಂತನ ಆಶೀರ್ವಾದ ಪಡ್ಕೊಳ್ಳಿ. ಎಳ್ಳು ಅಮಾವಾಸ್ಯೆ ಆಚರಣೆ ಯಾವಾಗ ಆರಂಭವಾಗಿ ಯಾವಾಗ ಮುಕ್ತಾಯ ಆಯಿತು ಅನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಅಂಜಲಿ ರೆಡ್ಡಿ ಯೂಟ್ಯೂಬ್ ಚಾನಲ್ಗೆ ಫಾಲೋ ಮಾಡಿ. ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ.